Hi friends, welcome to our YouTube channel. ಎಲ್ಲರೂ ಹೇಗಿದ್ದೀರಾ? ಯೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಸೊ ನಾನು ಈವ್ನಿಂಗಿಂದ ನನ್ನ ವ್ಲಾಗನ್ನು ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ಬೋದು. ವೆಹಿಕಲಲ್ಲೆಲ್ಲ ಹೋಗಿದ್ದು ಬಂದಿದ್ದಕ್ಕೆ ಸೊ ಹೇರ್ ಸ್ಟೈಲೆಲ್ಲ ಚೇಂಜ್ ಆಗಿಬಿಟ್ಟಿದೆ. ನಾನು ಅಕ್ಕ ಇವಾಗ ಅವ್ರ ಮನೆಗೆ ಹೋಗ್ತಾಯಿದ್ವಿ. ಈವ್ನಿಂಗು ನಾನು ಬಂದಿದ್ದೆ. ಸೊ ಮಂಡ್ಯಕ್ಕೆ ಸ್ವಲ್ಪ ಕೆಲಸ ಇತ್ತು, ಹಂಗಾಗಿ ನಾವು ಈ ಕಡೆ ರೋಡಿಂದ ಹೋದರೆ ಈ ಕಡೆ ಅಟ್ಯಾಕ್ ಮಾಡ್ತಿದ್ದಾನೆ ಲಕ್ಕಿ, ಅಲ್ಲಿ ನೋಡ್ತಾ ಇರ್ಬೋದು. ಈ ಕಡೆ ರೋಡಿಂದ ಹೋದರೆ ಈ ಕಡೆಗೆ ಬಂದ್ಬಿಡ್ತಾನೆ. ಸೊ ಹಂಗಾಗಿ ಇವಾಗ ನಾನು ಹೆಂಗಿದ್ರು ಈವ್ನಿಂಗ್ ಬಂದಿದ್ದೆ ಅಲ್ವಾ, ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು.
ಹಿಡ್ಕೊ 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 ಚಂದನ. ಪುಟಿ ಬರ್ತಿದ್ದಾನೆ ನೋಡೆ, ಪುಟಿ ಓಡ್ ಬರ್ತಿದ್ದಾನೆ ನೋಡು.
ಚೀಸು ಆ್ಯಂಡ್ ಪಿಜ್ಜಾ ಸಾಸು ಪ್ರತಿಯೊಂದು ಮನೇಲೇ ಇತ್ತು. ಹಂಗಾಗಿ ಪಿಜ್ಜಾ ಬೇಸ್ ತೊಗೊಂಡು ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ.
ಈಗ ಮನೆಗ
ಸೊ ಬನ್ನಿ, ವಿಡಿಯೋನ ಕಂಟಿನ್ಯೂ ಮಾಡೋಣ. ಅಕ್ಕ ಮತ್ತು ನಾನು ಬಂದಮೇಲೆ ಅಕ್ಕನಂತೂ ಹಿಂಸೆ ಕೊಡ್ತಾ ಇರ್ತೀನಿ. ನಂಗೆ ಏನಾದ್ರು ತಿನ್ನಬೇಕು ಅಂತ ಅನ್ನಿಸ್ತಾ ಜಂಕ್ ಫುಡ್ ತಿಂತಾ ಇರ್ತೀನಲ್ವಾ ಅವಾಗವಾಗ, ಅದಕ್ಕೆ. ಸೊ ಹಂಗಾಗಿ ಅಕ್ಕನ ಕರ್ಕೊಂಡು ಹೋಗ್ತಾ ಇದ್ದೀನಿ, ಪಿಜ್ಜಾ ಬೇಸ್ ತೊಗೊಂಡು ಬರೋಣ, ಮನೇಲೇ ಎಲ್ಲ ಸಾಮಾನು ಇದೆಯಲ್ಲ ಬಾ ಅಂತ. ಬನ್ನಿ, ವಿಡಿಯೋನ ಕಂಟಿನ್ಯೂ ಮಾಡೋಣ. ಫಸ್ಟು ಅಕ್ಕನ ಮನೆ ಹತ್ರ ಬಂದ್ವಿ. ಸೊ ಟೆರೆಸ್ ಮೇಲೆ ಬಟ್ಟೆಗಳನ್ನ ಹರಡಾಕಿದ್ರು, ಅದನ್ನು ಫಸ್ಟ್ ಎತ್ತಿಟ್ಬಿಟ್ಟು, ಆಲ್ರೆಡಿ ಸಂಜೆ ಆಗ್ತಾ ಬರ್ತಲ್ಲ, ಎತ್ತಿಟ್ಬಿಟ್ಟು ಹಂಗೆ ಮೋರ್ ಇಲ್ಲ ರಿಲಯನ್ಸ್ಗೆ ಹೋಗೋಣ ಅಂದ್ಬಿಟ್ಟು ಬಂದ್ವಿ. ಅಕ್ಕನೂ ಕೂಡ ಬರ್ತಾ ಇದ್ದಾರೆ. ಬಟ್ಟೆಗಳೆಲ್ಲ ಎತ್ತಿಟ್ಬಿಟ್ರೆ ಒಂದು ಕೆಲಸ ಮುಗ್ದಂಗೆ. ಸೊ ಲಾಸ್ಟ್ ಟೈಮೇ ತೋರಿಸಿದೆ ಅಲ್ವಾ ಅಕ್ಕನ ಮನೆ ಮೇಲಿರುವಂತಹ ಸ್ಮಾಲ್ ಗಾರ್ಡನಿಂಗ್. ಸೊ ಪುಟ್ಟದಾದಂತಹ ಒಂದು ಮಲ್ಲಿಗೆ ಹೂ ಕೂಡ ಬಿಟ್ಟಿದೆ. ಆ್ಯಂಡ್ ಇದು ಗೊತ್ತಿರುತ್ತೆ ಪುದೀನ ಗಮ್ ಅಂತಿದೆ ಫ್ರೆಂಡ್ಸ್. ಗಣಗ್ಲೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಈ ಗಿಡದ ಮೇಲಿರೋ ಕ್ರೇಜು ನನಗೆ ಯಾವತ್ತೂ ಹೋಗೋದೇ ಇಲ್ಲ ಅನಿಸುತ್ತೆ. ಕರಿಬೇವು ಫ್ರೆಂಡ್ಸ್, ಕರಿಬೇವು ಕೂಡ ಹೂ ಬಿಟ್ಟಿದೆ ಆ್ಯಂಡು ಕಾಯಿ ಕೂಡ ಬಿಡ್ತಿದೆ. ಕರಿಬೇವು ಕಾಯಿ ಬಿಡುತ್ತಾ ಫ್ರೆಂಡ್ಸ್? ಇಷ್ಟು ಬಿಡುತ್ತೆ ಅಂತ ಗೊತ್ತು, ಅದು ಬ್ಲ್ಯಾಕ್ ಬ್ಲ್ಯಾಕ್ ಕಲರು. ಬಟ್ ಇಷ್ಟು ಚಿಕ್ಕ ಗಿಡಕ್ಕೇ ಒಂಚೂರು ದೊಡ್ಡದೇ ಆಗೈತೆ, ಪಾರ್ಟ್ ಒಂದು ಸ್ವಲ್ಪ ದೊಡ್ಡದಿರುತ್ತೆ, ಅಷ್ಟಕ್ಕೆ ಕಾಯಿ ಬಿಟ್ಟಿದೆ. ಆ್ಯಂಡ್ ಇದು ನೋಡಿರ್ತೀರ ಬ್ರಹ್ಮ ಕಮಲ, ಇಲ್ಲೊಂದು ಮಲ್ಲಿಗೆ, ಇಲ್ಲೊಂದು ದೊಡ್ಡ ಗಣಿಗೆ ಗಣಿಗೆ ಗಣಿಗೆ, ಇಲ್ಲೊಂದು ಸಾಮಂತಿಗೆ. ಈ ಥರ ಫ್ರೆಂಡ್ಸ್ ನಾನು ಎಷ್ಟು ಕಡೆ ಸಾಮಂತಿಗೆ ಹಾಕ್ತೆ, ಉಡ್ಲೇ ಇಲ್ಲ ನಮ್ಮ ಮನೆ ಹತ್ರ. ಏನು ಅಂತ ಗೊತ್ತಿಲ್ಲ, ಉಡಲ್ಲ. ಕಿತ್ಕೊಂಡೋಗಿ ನೆಟ್ರೆ 2-3 ಸಲ ಟ್ರೈ ಮಾಡಿದ್ದೀನಿ, ಇಲ್ಲಿಗೆ ಬಂದಾಗ ಕಿತ್ಕೊಂಡೋಗಿ ನೆಟ್ಟೆ, ನನಗೆ ಉಡಲ್ಲ, ಅದಕ್ಕೆ ಕೇಳೋದೇ ಬಿಟ್ಬಿಟ್ಟಿದ್ದೀನಿ. ಸೊ ಇಲ್ಲೊಂದು ಪುಟ್ಟದಾದ ಗಣಿಗೆ, ಇಲ್ಲಿ ವೆರೈಟಿ ವೆರೈಟೀಸ್ ಒಣಗೋಗಿರೋ ಗಿಡಗಳು. ಇಲ್ಲೇ ಗಣಿಗೆ, ಇಲ್ಲೊಂದು ತುಂಬ ಕಡೆ ಗಣಿಗೆಗಳು ಬಿಟ್ಟಿದೆ. ಸೊ ಇಲ್ಲೊಂದು ನಿಂಬೆ ಗಿಡ ಫ್ರೆಂಡ್ಸ್ ಟೋಟಲಿ ಇಷ್ಟೇ. ಇಲ್ಲಿಷ್ಟು ಇಲ್ಲಿಷ್ಟು. ಇನ್ನೊಂದೇನಪ್ಪ ಅಂದರೆ ಈ ಕಡೆ ಹಾಕಿರೋವು ಯಾವೂ ಕೂಡ ಪಾರ್ಟಲ್ಲ, ಅದೇ ಪೈಂಟು ಹೊಡೆದು ಮಿಕ್ಕಿರುತ್ತಲ್ಲ ಅದ್ರ ಬಾಕ್ಸ್ ಡಬ್ಬು ಅದರಲ್ಲೇ ಹಾಕಿರುವಂಥದ್ದು. ನಾನು ಆ ಕಡೆ ಬಂತು ಅಂದರೆ ದೊಡ್ಡ ದೊಡ್ಡ ಪಾಟು, ಈ ಕಡೆ ಬಂತು ಅಂತಂದರೆ ನಮ್ಮ ಅನಿತಾ ಮೇಡಮು ಅಲ್ಲಿ ಕಾಣಿಸ್ತಾ ಇದ್ದಾಳಲ್ಲ, ಅವಳೇ ನಮ್ಮ ಅನಿತಾ ಮೇಡಮು. ಫ್ರೆಂಡ್ಸ್ ಇವಾಗ ರೆಗ್ಯುಲರ್ ಬರ್ತಾ ಇಲ್ಲ ಅಲ್ವಾ, ಹಾಗಾಗಿ ತುಂಬ ಮಿಸ್ ಮಾಡ್ಕೊಳ್ತೀನಿ. ಸೊ ಅಕ್ಕನ, ಅಮ್ಮನ, ಅಪ್ಪನ ಎಲ್ಲರನ್ನೂ ಮಿಸ್ ಮಾಡ್ಕೊತೀನಿ. ಜೊತೆ ಕೆಲಸನೂ ಮಾಡಿಕೊಂಡು ಹೆಂಗೋ ಇವ್ರುಗಳ ಜೊತೆ ಎಲ್ಲ ಮಾತಾಡ್ಕೊಂಡು ಹಂಗೆ ಹಿಂಗೆ ಹೋಗ್ತಾಯಿದೆ. ಬಟ್ ಇವಾಗ ಸ್ವಲ್ಪ ಮಿಸ್ ಆಗ್ತಿರೋದಕ್ಕೆ, ಮಂಡ್ಯ ಬರೋದು ಸ್ವಲ್ಪ ಮಿಸ್ ಆಗ್ತಿರೋದಕ್ಕೆ ತುಂಬಾ ಮಿಸ್ ಮಾಡ್ಕೊಳ್ತೀನಿ. ಹಿಂಗೆ ಟೈಮ್ ಸಿಕ್ತಾಗ ಟಾರ್ಚರ್ ಕೂಡ ಕೊಡ್ತಾ ಇರ್ತೀನಿ. ನಂಗೆ ಅದು ತಿನ್ಬೇಕನ್ನಿಸ್ತಿದೆ, ಇದು ತಿನ್ಬೇಕನ್ನಿಸ್ತಿದೆ, ಮಾಡಿಕೊಡು ಹಾಗೆ ಹೀಗಿಲ್ಲ. ಸೈಕಲ್ ಗ್ಯಾಪಲ್ಲೂ ಕೂಡ ಬೇಜಾರು ಮಾಡ್ಕೊಳ್ದೆ ಮಾಡಿಕೊಡ್ತಾರೆ. ಸೊ ಫ್ರೆಂಡ್ಸ್, ನಾನು ಎಷ್ಟೇ ಟ್ರೈ ಮಾಡಿದ್ರು ರೆಗ್ಯುಲರ್ ವೀಡಿಯೋ ಮಾಡೋಕ್ಕೆ ಯಾಕೋ ಇಂಟ್ರೆಸ್ಟಿಂಗೇ ಬರ್ತಾಯಿಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಸೊ ಕೆಲಸದ ರೊಟೀನ್ ಎಲ್ಲ ಬ್ಯುಸಿ ಆಗಿಬಿಟ್ಟಿರೋದಕ್ಕೆ ವೀಡಿಯೋ ಮಾಡೋಕ್ಕೂ ಕೂಡ ಟೈಮ್ ಇರಲ್ಲ ಅನ್ನೋಂಗೆ ಆಗ್ಬಿಟ್ಟಿರುತ್ತೆ. ಸೊ ವೀಡಿಯೋ ಮಾಡ್ತಾಯಿದ್ರೆ ಒಂದು 2-3 ಮಿನಿಟ್ಸ್ ಲೇಟ್ ಆಗಿಬಿಡುತ್ತೆ. ಸೊ ವೀಡಿಯೋ ಮಾಡೋದೇನು ಬೇಡ, ಹಂಗೆ ಮಾಡಿಬಿಡೋಣ ಕೆಲಸಗಳನ್ನ ಅಂತ ಅನಿಸ್ಬಿಡುತ್ತೆ. ಸೊ ನಾನು ವೀಡಿಯೋ ಪರ್ಟಿಕ್ಯುಲರಾಗಿ ವೀಡಿಯೋ ಮಾಡ್ಕೊಳ್ತೀನಿ ಅಂತಂದರೆ ಒಂದು ನನ್ನ ರೊಟೀನಲ್ಲಿ ಒಂದು ಅರ್ಧ ಗಂಟೆ 1 ಅವರ್ ಲೇಟ್ ಆಗುತ್ತೆ. ಸೊ ನನ್ನ ರೊಟೀನಿಗೆ ಒಂದು ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿರೋದಕ್ಕೆ ವೀಡಿಯೋನೇ ಮಾಡ್ಕೊಳ್ತಿಲ್ಲ. ಇನ್ಮೇಲೆ ವೀಡಿಯೋ ರೆಗ್ಯುಲರ್ ಬರುತ್ತೆ. ಸೊ ಅಮ್ಮ ಸ್ವಲ್ಪ ಇವಾಗ ಕ್ಯೂರ್ ಆಗಿದ್ದಾರೆ, ಇವಾಗ ಸ್ವಲ್ಪ ಹೆಜ್ಜೆ ಹಾಕ್ಬೋದಂತೆ. ಸೊ 15 ಡೇಸ್ ಆಯಿತು ಅಮ್ಮಂಗೆ ಈ ಥರ ಕಾಲು ಏಟಾಗಿ. ಸೊ ಇವಾಗ ಹೆಜ್ಜೆ ಊರ್ಬೋದು ಅಂತ ಹೇಳಿದ್ದಾರೆ. ಇವತ್ತು ಕೂಡ ಹಾಸ್ಪಿಟಲ್ಗೆ ಹೋಗಿದ್ದು ಬಂದ್ವಿ. ಇದೊಂದು ಖುಷಿಯಾದ ವಿಚಾರ ಅಂತಲೇ ಹೇಳ್ಬೋದು. ಇನ್ನು 15 ಡೇಸ್ ಬಿಟ್ಟರೆ ಅಮ್ಮಂಗೂ ಕೂಡ ಸಿಮೆಂಟ್ ಕಟ್ಟಿರೋದನ್ನ ಬಿಚ್ತಾರೆ. ಅದೊಂದು ಖುಷಿಯಾದ ವಿಚಾರ ಅಂತಲೇ ಹೇಳ್ಬೋದು. ಸೊ ಇವತ್ತು ಸ್ವಲ್ಪ ಖುಷಿ ಆಯಿತು ಹೆಜ್ಜೆ ಊರ್ಬೋದು ಅಂದಾಗ. ಅವ್ರ ಕಷ್ಟ ನೋಡೋಕ್ಕಾಗ್ತಾ ಇರಲಿಲ್ಲ, ಇವಾಗ ಹೆಜ್ಜೆ ಊರ್ಬೋದು ಅಂತಂದಾಗ ಫುಲ್ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಕೊಡು ಹಿಡ್ಕೊಳ್ತಿ. ಇದು ನಿನ್ನ ಬಾ, ಏನು ಹಿಡ್ಕೋಬೇಕೀಗ? ಅದ್ರ ಮೇಲೆ ಮೇಲಾಕು. ಬಟ್ಟೆಗಳನ್ನೆಲ್ಲ ಎತ್ಕೊಂಡು ಅಕ್ಕ ಬರ್ತಾ ಇದ್ದಾರೆ. ಫ್ರೆಂಡ್ಸ್, ನಿಜ ಹೇಳಿ, ನನ್ನ ಬ್ಲಾಗನ್ನು ಯಾರ್ಯಾರು ಮಿಸ್ ಮಾಡ್ಕೊಳ್ತಾ ಇದ್ದೀರಾ? ಕೆಲವರಂತೂ ತುಂಬ ಮೆಸೇಜಸ್ ಹಾಕ್ತಾನೆ ಇರ್ತೀರ, ಯಾಕೆ 1K complete ಆದ ತಕ್ಷಣವೂ ಮಾಮೂಲಿ ರೆಗ್ಯುಲರ್ ವೀಡಿಯೋ ಬರೋದೇ ಕಮ್ಮಿ ಆಗ್ಬಿಡ್ತಲ್ಲ ಹಂಗೆ ಹೇಗೆ ಅಂತ. ಫ್ರೆಂಡ್ಸ್ ಸೀರಿಯಸ್ಲಿ ಈ ಥರ ಫ್ಯಾಮಿಲಿ ಪ್ರಾಬ್ಲಮ್ಸ್ಗಳು ಬಂದಾಗ ವೀಡಿಯೋ ಮಾಡೋಕ್ಕಾಗಲ್ಲ, ಅವಾಗ ಏನು ಮಾಡೋಕ್ಕಾಗಲ್ಲ, ಬೇರೆ ಆಪ್ಷನ್ ಇರೋಲ್ಲ. ಅವರ ನಮ್ಮ ರೊಟೀನ್ ಬ್ಯುಸಿ ಆಗಿಬಿಡುತ್ತೆ ಅಲ್ವಾ, ಹಂಗಾಗಿ ಅಷ್ಟೇ.
ನೋಡೋಣ ಇನ್ಮೇಲೆ. ಎಷ್ಟೇ ಟ್ರೈ ಮಾಡಿದ್ರು ರೆಗ್ಯುಲರ್ ವೀಡಿಯೋ ಮಾಡಬೇಕು ಮಾಡಬೇಕು ಅಂತ ಒಂದೊಂದ್ಸಲಿ ಮಿಸ್ ಆಗಿಬಿಡುತ್ತೆ. ನಾನು ವೀಡಿಯೋ ಮಾಡಿಟ್ಕೊಂಡಿರ್ತೀನಿ, ಎಡಿಟಿಂಗ್ಗೆ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿರೋದ್ರಿಂದ ಮಲ್ಕೊಬಿಟ್ರೆ ಸಾಕು ಅನ್ನೋಂಗೆ ಆಗ್ಬಿಟ್ಟಿರುತ್ತೆ. ಹಂಗಾಗಿ ವಿಡಿಯೋ ಮಿಸ್ ಆಗ್ತಿದೆ. ಸೀರಿಯಸ್ಲಿ ನನ್ನ ವೀಡಿಯೋಗೆ ಇಷ್ಟೊಂದು, ಲಾಸ್ಟ್ ವ್ಲಾಗಲ್ಲೂ ಕೂಡ ಹೇಳಿದೆ, ವಿಡಿಯೋ ಇಷ್ಟೊಂದು ಮಿಸ್ ಮಾಡ್ಕೊಳ್ತಾ ಇದ್ದೀರಾ ಅಂತ. ಹೌದು, ಮಿಸ್ ಮಾಡ್ಕೊಳ್ತಾ ಇದ್ದೀರಾ ಅಂತ ಗೊತ್ತು. Thank you, thank you so much. ನಾವು ಅಕ್ಕನ ಮನೆ ಹತ್ರ ಮೇಲ್ಗಡೆ ಫಸ್ಟು ಟೆರೆಸ್ ಮೇಲೆ ಹೋಗ್ಬಿಟ್ವಿ, ಇವಾಗ ಬಂದ್ವಿ. ಅಕ್ಕಂಗೆ ಸ್ವಲ್ಪ ಫೀಲಿಂಗ್ ಆಗಿಬಿಟ್ಟಿದೆ, ಯಾಕಂದರೆ ಗಿಡಗಳೆಲ್ಲ ಇದನ್ನು ಹುಳಗಳಾಗ್ಬಿಟ್ಟಿತ್ತಂತೆ. ಇವಾಗೆಲ್ಲ ಸರಿ ಹೋಗೈತೆ. ಸರಿ ಹೋಗೈತಾ? ಏನ ಗಿಣಗ್ಲೆ? ಅಕ್ಕಂಗೂ ನನ್ನಂಗೆ ಗಿಡದ ಮೇಲೆಲ್ಲ ತುಂಬಾ ಕ್ರೇಜು. ಅದಕ್ಕೆ ಅಂತಾನೆ ಟೇಬಲ್ ಇಟ್ಬಿಟ್ಟು. ಸೊ ತುಳಸಿ ಅಂತೂ ಇವಾಗ ಬಾಳ್ಕೆನೇ ಬರ್ತಾ ಇಲ್ಲ ಬಿಸಿಲಿರೋದಕ್ಕೆ. ಮನೆ ಹತ್ರಕ್ಕೆ ಬಂದಮೇಲೆ ಫುಲ್ಲು ಕತ್ಲೆ ಕತ್ಲೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಕತ್ಲಲ್ಲಿ ಹೆಂಗೆ ಕಾಣಿಸ್ತೀನಿ ಹಿಂಗೆ ಗುಮಾ. ಬೆಳಕಿಗೆ ಬಂದ ತಕ್ಷಣ ನಾರ್ಮಲ್. ಅಲ್ಲೇ ಆ ಕಡೆ ಹೋಯ್ತು ಅಂದರೆ ಕರೆಂಟ್ ಇಲ್ವಾ? ಬಟ್ಟೆಗಳು ಬೀಳ್ಸ್ಕೊ ಹೊರಟೋಗೈತೆ. ಮತ್ತೆ ಕಣಗ್ಲಿ ತಂದು ಹಾಕಿದ್ದಾರೆ. ಆ್ಯಂಡು ಅವತ್ತು ತಂದರು ಇದು ರೋಸ್. ಆ್ಯಂಡ್ ಎಲೆ ಅಂಬು ಮಾತ್ರ ಮಸ್ತಾಗಿ ಬರ್ತೈತೆ ಅಂತಲೇ ಹೇಳ್ಬೋದು. ಇದು ಬರೋರ ಹತ್ರ ಏನೋ ತಗೊಂಡಿದ್ದು. ಸೊ ಎಲೆ ಅಂಬು ಚೆನ್ನಾಗಿ ಬರ್ತೈತೆ. ಅಕ್ಕನಿಗೂ ನನಗೂ ಸೇಮ್ ಟೇಸ್ಟ್. ಅವ್ರಿಗೂ ನನಗೂ ಗಿಡಗಳಂದರೆ ತುಂಬ ಇಷ್ಟ. ಸೊ ಅವರು ಗಿಡಗಳಂದರೆ ತುಂಬ ಇಷ್ಟಪಡ್ತಾರೆ, ಪ್ರಾಣಿಗಳಂದರೆ ತುಂಬ ಇಷ್ಟಪಡ್ತಾರೆ. ಸೊ ಇಬ್ರಿಗೂ ಒಂದೇ ಟೇಸ್ಟ್ ಅಂತಲೇ ಹೇಳ್ಬೋದು. ಬನ್ನಿ, ಇನ್ನೊಂದು 5 ನಿಮಿಷ ಬಿಟ್ಟು, 5 ನಿಮಿಷನಿಲ್ಲ, ಒಂದೆರಡು ನಿಮಿಷ ಬಿಟ್ಟು ಅಕ್ಕನ ಮನೆಯಿಂದ ಹೊರಟ್ಬಿಟ್ಟು ಅಲ್ಲಿ ನಮಗೇನು ಪಿಜ್ಜಾ ಬೇಸ್ ತಗೋಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಓವನ್ ಇದ್ದಿದ್ರೆ ಪಿಜ್ಜಾ ಬೇಸ್ ಏನು ತೊಗೊಳ್ತಾ ಇರಲಿಲ್ಲ, ನಾವೇ ಮಾಡ್ಕೊಳ್ತಾ ಇದ್ವಿ. ಇದು ಸಿಂಪಲಾಗಿ ಒಂದು 5 ಮಿನಿಟ್ಸಲ್ಲಿ ಮಾಡ್ಕೋಬೇಕಲ್ವ? ಹಾಗೆ ಎಲ್ಲ ಸಾಮಾನುಗಳು ಇದೆಯಲ್ಲ, ಪಿಜ್ಜಾ ಬೇಸ್ನ ತೊಗೊಂಡ್ಬಿಟ್ರೆ ಒಂದು 5 ನಿಮಿಷದಲ್ಲಿ ಆಗ್ಬಿಡುತ್ತೆ. ನಾನು ಕೂಡ ಮನೆಗೆ ಹೊರಡ್ಬೇಕಲ್ವ, ಈಗ ಆಲೇ ಟೈಮ್ ಆಗಿಬಿಟ್ಟಿದೆ. ನಾನು ಮಂಡ್ಯಕ್ಕೆ ಬಂದಾಗಲೇ 5:30 ಸಮಥಿಂಗು. ಸೊ ಶಿವರ್ ಬರೋಷ್ಟರಲ್ಲಿದೆಯಲ್ಲ ನನ್ನ ರೊಟೀನು. ನನಗೆ ಏನೇನೋ ಕೆಲಸಗಳೈತೆ ಸ್ವಲ್ಪ ಮಂಡ್ಯದಲ್ಲಿ, ಅದೆಲ್ಲ ಮುಗಿಸ್ಕೋಬೇಕು. ಆ್ಯಕ್ಚುಲಿ ನನಗೆ ತಿನ್ನಬೇಕು ಅನಿಸ್ತಿರೋ ಪಿಜ್ಜಾನು ಕೂಡ ತಿನ್ಕೋಬೇಕು. ಹಾಗಾಗಿ ಸೊ ಹೊರಗಡೆ ಕರ್ಕೊಂಡೋಗಿ ಕೊಡಿಸ್ತಾರೆ ಕೇಳಿದ್ರೆ, ಬಟ್ ನನಗೆ ಎಲ್ಲ ಸಾಮಾನು ಇತ್ತಲ್ಲ, ಯಾಕೆ ಹೊರಗಡೆ ಹೋಗಬೇಕು ಅಂದ್ಬಿಟ್ಟು ಮಾಡ್ಕೊಳ್ತಾ ಇರೋದಷ್ಟೇ. ಸೊ ವಿಡಿಯೋನ ಕಂಟಿನ್ಯೂ ಮಾಡೋಣ ಫ್ರೆಂಡ್ಸ್. ಅಕ್ಕೋರ್ ಮನೇಲಿ ಫಿಶ್ ಟ್ಯಾಂಕ್ ಇದು. ಸೊ ಇರೋದೊಂದು ಪುಟ್ಟ ಫಿಶ್ ಟ್ಯಾಂಕ್, ಎಷ್ಟೊಂದು ಮೀನುಗಳು ಬಿಟ್ಟೈತೆ ನೋಡಿ. ಒಂದು ಪೇರ್, ಎರಡು ಪೇರ್, ಮೂರು ಪೇರ್, ಮೂರು ಪೇರ್ ಆಯ್ತಾ?
ಅಂದರೆ ಮೂರು ಪೇರ್ ಇರೋದು. ಹಿಂಗೆ ಹಿಂಗೆ ನೋಡ್ತು ಅಂತಂದರೆ ತುಂಬ ಮೀನುಗಳೈತೇನೋ ಅನ್ನೋ ಕಾಣಿಸುತ್ತೆ. ಹಿಂಗೆ ನೋಡ್ತಂದ್ರೆ ಏನಿಲ್ಲ. ನಾನು ಕೇಳಲ್ಲ ಕೇಳ ಹೇಳು.
ಹೇಳು.
ನನಗಿಷ್ಟ ಆಗುವಂಥದ್ದೇ ನೀನು ಮಾಡ್ತೀಯಲ್ಲ. ಫಿಶ್ ಸಾಕಾಗೋದಾಗಿರ್ಬೋದು, ಗಿಡಗಳು ನೆಡೋದಾಗಿರ್ಬೋದು, ಪ್ರಾಣಿಗಳಾಗಿರ್ಬೋದು, ನನಗಿಷ್ಟ ಅಂದ್ಬಿಟ್ಟು ನೀನು ಮಾಡೋದಾ ಅಥವಾ ಮೊದಲಿಂದನೂ ನಿನ್ಗಿಷ್ಟನಾ?
ಮೊದ್ಲಿಂದ ಅದು ಇಷ್ಟ ನನಗೆ. ನೀನು ಇಷ್ಟಪಟ್ಟಿದ್ದು ನಾನು ಇಷ್ಟಪಡ್ತಾ ಇಲ್ಲ.
ಹಾಗಾದ್ರೆ
ಮೊದ್ಲಿಂದಾನು ನನ್ಗೆ ಇಷ್ಟನೇ ಅದು.
ಓ ಮೈ ಗಾಡ್, ನಾನು ನಿಮ್ಮ ಮುಂಚೆ ನನ್ನ ಮಾನ ಮರ್ಯಾದೆಲ್ಲ ಕಳೆದ್ಬಿಟ್ಲು. ನಾನೇನೋ ಬಿಲ್ಡಪ್ ತಕ್ಕದ ಅಂತ ಅನ್ಕೊಂಡಿದ್ದೆ, ನನಗಿಷ್ಟ ಅಂದ್ಬಿಟ್ಟು ಎಲ್ಲನೂ ಮಾಡ್ತಾವಳೆ ಅಂತ. ಕಳೆದ್ಬಿಟ್ಲು ಮಾನ ಮರ್ಯಾದೆ. ಫ್ರೆಂಡ್ಸ್, ಇಬ್ರಿಗೂ ಆಗಲೇ ಹೇಳಿದ್ನಲ್ಲ, ಒಂದೇ ಥರ ಟೇಸ್ಟು. ಡ್ರೆಸ್ನೆಸ್ಸಲ್ಲಾಗಿರ್ಬೋದು ಒಂದು ಸ್ವಲ್ಪ, ನಾನೊಂದು ಸ್ವಲ್ಪ ಮಾಡ್ರನ್ನು ಡ್ರೆಸ್ನೂ ಹಾಕ್ತೀನಿ. ಅಕ್ಕ ಸ್ವಲ್ಪ ಮಾಡ್ರನ್ ಡ್ರೆಸ್ ಅವಾಯ್ಡ್ ಮಾಡ್ತಾರೆ. ಅದು ಬಿಡ್ತು ಅಂತಂದರೆ ಇನ್ನೇನು ಚೇಂಜಸ್ ಇಲ್ಲ. ಫುಡ್ಡಲ್ಲಾಗಿರ್ಬೋದು, ಆಮೇಲೆ ಇಷ್ಟಗಳು ಅಂತ ಮಾಡ್ತಾರಲ್ಲ ಅದರಲ್ಲಾಗಿರ್ಬೋದು, ಒಂದೇ ಥರ ಟೇಸ್ಟು ಅಲ್ಲ ಫ್ರೆಂಡ್ಸ್. ಫ್ರೆಂಡ್ಸ್, ಇನ್ನೂ ಕೆಲವರು ಒಂದೇ ಥರ ಕಾಣಿಸ್ತೀರಾ, ಒಂದೇ ಥರ ಕಾಣಿಸ್ತೀರಾ ಅಂತ ಹೇಳ್ತೀರಾ. ಸೀರಿಯಸ್ಲಿ ಅಕ್ಕ ನಾವಿಬ್ರು ಒಂದೇ ಥರ ಕಾಣಿಸ್ತೀವ? ಆಮೇಲೆ ಕೆಲವರು ಅಣ್ಣನ್ನು ನನ್ನ ಒಂದೇ ಥರ ಕಾಣಿಸ್ತೀರಾ, ಒಂದೇ ಥರ ಕಾಣಿಸ್ತೀರಾ ಅಂತ ಹೇಳ್ತೀರಾ. ಸ್ವಲ್ಪ ಇರ್ಬೋದೇನೋ, ಬಟ್ ನಾನು ಇಬ್ರು ಥರನೂ ಅಲ್ಲ, ನಾನೇ ಒಂಥರ ಡಿಫ್ರೆಂಟ್ ಆಗಿದ್ದೀನಿ. ಆ್ಯಂಡ್ ನಮ್ಮ ಅಮ್ಮನ ಥರನೂ ಅಲ್ಲ, ನಮ್ಮ ಅಪ್ಪನ ಥರನೂ ಅಲ್ಲ, ನಾನು ಯಾರ ಥರ ಅಂತ ನನಗೆ ಗೊತ್ತಿಲ್ಲ. ಬಟ್ ಅಕ್ಕಂದು ಸ್ವಲ್ಪ ಲಕ್ಷಣ ಇದೆ ಅಂತ ಅನಿಸುತ್ತೆ. ಫ್ರೆಂಡ್ಸ್, ರೋಡಲ್ಲಿ ಎಷ್ಟೇ ಜನ ಇತ್ತು ಅಂದ್ರೂ ಕೇರ್ ಮಾಡಲ್ಲ, ಈ ವ್ಲಾಗ್ನ ಮಾಡ್ತೀನಿ, ಅದೊಂದು ಖುಷಿ. ಸೊ ಹೋಗ್ತಾ ಹೋಗ್ತಾ ಯಾವುದೂ ಅಷ್ಟೊಂದಾಗಿ ಬರಲ್ಲ, ಬಟ್ ಹೋಯ್ತಾ ಹೋಯ್ತಾ ಯಾರಿದ್ರೂ ಇಲ್ಲದೆ ಇದ್ರೂ ನಮ್ಮ ವ್ಲಾಗ್ ಅಂತೂ ಕಂಟಿನ್ಯೂ ಆಗ್ತಾ ಇರುತ್ತೆ. ಆವಾಗ ಯಾರು ಹಿಂಗೆ ರೋಡಲ್ಲಿ ನಾನು ಫೋನ್ ಇಟ್ಕೊಂಡು ವೀಡಿಯೋ ಮಾಡಿಕೊಂಡು ಸೀನೇ ಇಲ್ಲ ಫ್ರೆಂಡ್ಸ್. ಮಾಡಬೇಕು ಅಂತಂದ್ರೂ ಆಗ್ತಾ ಇರಲಿಲ್ಲ. ಇವಾಗ ಏನಿಲ್ಲ, ಯಾರು ಇರಲಿ ಏನಾರು ಇರಲಿ, ನಾನು ವೀಡಿಯೋ ಮಾಡ್ತಿದ್ದೀನ, ಮಾಡ್ಕೊ ಹೋಗ್ತಾ ಇರ್ತೀನಿ ಅಷ್ಟೇ. ಸೊ ಮೋರ್ ಸಿಗೋಕ್ಕೆ ಇನ್ನೂ ಒಂದು 4ರಿಂದ 5 ನಿಮಿಷನಾದರೂ ಬೇಕು. ಬನ್ನಿ ಮೋರ್ ಹತ್ರ ಹೋಗೋಣ. ಫೈನಲಿ ನಾವು ಹುಡುಕ್ತಿದ್ದಂತಹ ಪಿಜ್ಜಾ ಬೇಸ್ ಸಿಕ್ತು. ಸೊ ಇದಿರೋದೇ ಹಿಂಗ 45 ರುಪೀಸ್, 27. ನಾವು ಮೋರ್ಗೆ ಹೋಗಿದ್ವಿ, ಅಲ್ಲಿ ಕಲರೇ ಒಂಥರ ಚೇಂಜ್ ಇತ್ತು, ಚೆನ್ನಾಗಿದೆಯೋ ಇಲ್ವೋ ಅಂತ ಅಂದ್ಬಿಟ್ಟು ನಾವು ರಿಲಯನ್ಸ್ಗೆ ಬಂದು ತೊಗೊಂಡ್ವಿ. ಸೊ ಆಲ್ರೆಡಿ ನಮ್ಮ ಹತ್ರ ಸಾಸ್ ಎಲ್ಲ ಇದೆ, ಹಾಗಾಗಿ ತೊಗೊಳ್ತಾ ಇಲ್ಲ. ಜಸ್ಟ್ ಇದನ್ನು ತೊಗೊಂಡು ಹೊರಡ್ತಾ ಇದ್ದೀವಿ.
ವಿಡಿಯೋ ಮಾಡ್ತಿದ್ಯಾ?
ಎತ್ಕೋ ಬನ್ನಿ.
ತಗೊಂಡು ಫೈನಲಿ ನಾವು ಮನೆಗೆ ಬಂದೇ ಬಿಟ್ವಿ. ನಮ್ಮ ಪಿಜ್ಜಾ ಬೇಸನ್ನು ಇವಾಗ ಪಿಜ್ಜಾ ಮಾಡೋದಷ್ಟೇ ಬಾಕಿ ಇರೋದು. ಸೊ ಇವತ್ತು ಪಿಜ್ಜಾ ಡೇ ಅಂತಲೇ ಹೇಳ್ಬೋದು. ಸೊ ಜಾಸ್ತಿ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಎರಡು ಪಿಜ್ಜಾ ತಗೊಂಡಿದ್ದೀವಿ. ಎರಡಕ್ಕೆ 30 ರುಪೀಸ್ ಸಮಥಿಂಗು. ಬಟ್ ಹೊರಗಡೆ ತಗೋತೀನಿ ಅಂದರೆ ಒಂದು ಪಿಜ್ಜಾನ ಎಷ್ಟು, ಅಟ್ಲೀಸ್ಟ್ ಒಂಚೂರು ಸುಮಾರಾಗಿರೋ ತಗೋತೀನಿ ಅಂದರೆ 300, 400 ಸಮಥಿಂಗ್. ಸೊ ನಾವು 30 ರುಪೀಸಲ್ಲೇ ಮುಗಿಸ್ಬಿಡ್ತಾ ಇದ್ದೀವಿ. ಚೀಸು ಅದೆಲ್ಲ ಲೆಕ್ಕ ಹಾಕೊಂಡ್ರೆ ಒಂದು 100 ರುಪೀಸ್ ಅಂತ ಅನ್ಕೊಳ್ಳಿ. ಬಟ್ ಓಕೆ ಓಕೆ ಅಲ್ವಾ? ಈಗ ಮಾಡೋಣ ಬನ್ನಿ. ಫ್ರೆಂಡ್ಸ್, ಇವತ್ತು ಎರಡೆರಡು ಸ್ನ್ಯಾಕ್ಸು.
ನೀನು ಬಂದಿದ್ದೀಯ ಅಂತ.
ವಾ ವಾ, ಸೀರಿಯಸ್ಲಿ ಫ್ರೆಂಡ್ಸ್, ನಾನು ಬಂದಿದ್ದೀನಿ ಅಂದ್ಬಿಟ್ಟು ಎರಡೆರಡು ಸ್ನ್ಯಾಕ್ಸ್ ಮಾಡ್ತಾ ಇದ್ದಾರೆ. ಸೊ ಆಲ್ವೇಸ್ my favourite ಆಲೂಗಡ್ಡೆ.
ಚಂದನ, ಎಣ್ಣೆಕಾಯಿ ಕೊಡು.
ಫ್ರೆಂಡ್ಸ್, ನಾನು ಆಲೂಗಡ್ಡೆ ಇಷ್ಟಪಡೋದಕ್ಕೇ ಆಡ್ಕೋತಾರೆ ಯಾವಾಗಲೂ ಆಲೂಗಡ್ಡೆ ಆಲೂಗಡ್ಡೆ ಅಂತ. ಫ್ರೆಂಡ್ಸ್, ಅವಾಗೆಲ್ಲ ನಾನು ಜಾಸ್ತಿ ಮೊಟ್ಟೆ ಇಷ್ಟಪಡ್ತಾ ಇದ್ದೆ. ಬಟ್ ಇವಾಗ ಮೊಟ್ಟೆ ಮೇಲೆ ಅಷ್ಟೊಂದು ಕ್ರೇಜ್ ಹೋಗ್ಬಿಟ್ಟೈತೆ, ರೆಗ್ಯುಲರ್ ಮೊಟ್ಟೆ ತಿಂದು ತಿಂದು. ಹಾಗಾಗಿ ಇವಾಗ ಮೊಟ್ಟೆ ಅಷ್ಟು ಇಷ್ಟ ಆಗಲ್ಲ. ಇವಾಗ ಆಲೂಗಡ್ಡೆ. ಸೊ thank you ನೀ. ಫ್ರೆಂಡ್ಸ್ ನಗ್ತವಳೆ, ಏನೋ ಗಿಮಿಕ್ಕು, ನಾನು ಬರೋಕ್ಕೆ ಮೊದಲೇ ಪ್ಲ್ಯಾನ್ ಮಾಡಿದ್ರೆ ಏನೋ, ಇವಾಗ ವೀಡಿಯೋದಲ್ಲಿ ನಿನಗೋಸ್ಕರ ಅಂತ ಹೇಳ್ತಾ ಇದ್ದಾಳೆ.
ಇಲ್ಲ ಇಲ್ಲ, ಎಲ್ರಿಗೂ ಹೋಗ್ತಾರೆ.
ಹೌದಾ? ಅಂದರೆ ನಾನು ಬಂದಮೇಲೆ ಒಂಚೂರು ವೆರೈಟಿ ವೆರೈಟೀಸ್ ಸ್ನ್ಯಾಕ್ಸ್ ಬಗ್ಗೆ ಪ್ಲ್ಯಾನ್ ಮಾಡೋದು, ನಾನೇ ಸ್ವಲ್ಪ ಹಂಗೆ ಹಿಂಗೆ ಐಡಿಯಾ ಕೊಡೋದು. ಹಂಗಾಗಿ ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಆಲೂಗಡ್ಡೆ ಹಾಕ್ಬಿಟ್ಟು ಹೆಂಗೆ ಒರೆಸ್ತಾ ಇದ್ದಾರೆ. ನೀನು ಅದು ಆಲೂಗಡ್ಡೆದು ಮಾಡು. ಹಾಂ, ನಾನು ಪಿಜ್ಜಾ ಮಾಡಿಬಿಡ್ತೀನಿ. ಓಕೆ, ಡನ್ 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 ಹೇಳು.
ಡನ್.
ಡನ್ ಫ್ರೆಂಡ್ಸ್, ಮಾಡಿಬಿಟ್ಟು ಸಿಗೋಣ, ಇಲ್ಲ ಪ್ರೊಸೆಸಿಂಗಲ್ಲೇ ಸಿಗ್ತೀನಿ. ಫ್ರೆಂಡ್ಸ್, ನಾನೀಗ ಪಿಜ್ಜಾ ಬೇಸ್ನ ಈ ಥರ ತಟ್ಟೆ ಮೇಲೆ ಇಟ್ಕೊಂಡಿದ್ದೀನಿ. ಸೊ ಅದಕ್ಕೆ ಇವಾಗ ಸಾಸ್ನ ನಾನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಪಿಜ್ಜಾ ಸಾಸ್ ಅಂತಲೇ ಸಿಗುತ್ತೆ, ನೀವು ಅದನ್ನೇ ತೊಗೊಳ್ತು ಅಂತಂದರೆ ನಮಗೆ ಹೋಟೆಲ್ಗಳಲ್ಲಿ ಯಾವ ರೀತಿ ಪಿಜ್ಜಾ ಸಿಗುತ್ತೆ, ಸೊ ಅದೇ ರೀತಿ ಪಿಜ್ಜಾನ ನಾವು ಮನೆಯಲ್ಲೇ ಮಾಡ್ಕೊಳ್ಬೋದು. ಅಂದರೆ ಟೇಸ್ಟು ಪರ್ಫೆಕ್ಟಾಗಿರತ್ತೆ ಅಂತ ಹೇಳಿಬಿಟ್ಟು. ಸೊ ಅದ್ರ ಮೇಲೆ ಇವಾಗೆಲ್ಲ ಚೀಸನ್ನು ಹಾಕ್ಕೊಳ್ತಾ ಇದ್ದೀನಿ. ಪಿಜ್ಜಾ ಬೇಸ್ ಮೇಲೆ ಸಾಸ್ ಹಾಕ್ಕೊಂಡು, ಸಾಸ್ ಹಾಕ್ಕೊಂಡ್ಮೇಲೆ ಚೀಸ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ನಿಮಗೆ ಚೀಸ್ ಎಷ್ಟು ಬೇಕಾಗುತ್ತೆ ಅಷ್ಟು ಹಾಕ್ಕೋಬೇಕು. ಅದಾದಮೇಲೆ ನಿಮಗೆ ಯಾವುದು ಬೇಕು, ಯಾವ ಪಿಜ್ಜಾ ಬೇಕು ಅದನ್ನು ಹಾಕ್ಕೋಬೋದು. ಆನಿಯನ್ದು, ಟೊಮೊಟೊ, ಕಾರ್ನ್ ಈ ಥರ ಯಾವ್ದು ಬೇಕಾದ್ರೂ ಹಾಕ್ಕೋಬೋದು. ನಾನು ಇವಾಗ ಮಿಕ್ಸಲ್ಲಿ ಪಿಜ್ಜಾ ಮಾಡ್ಕೊಳ್ತಾ ಇದ್ದೆ, ಆನಿಯನ್ ಕೂಡ ಹಾಕ್ಕೊಳ್ತಾ ಇದ್ದೆ. ಸೊ ನಾನು ಆನಿಯನ್ನು, ಟೊಮೊಟೊ ಆ್ಯಂಡ್ ಕಾರ್ನ್ ಮೂರನ್ನೂ ಕೂಡ ಹಾಕ್ಕೊಂಡು ಪಿಜ್ಜಾ ಮಾಡ್ಕೊಳ್ತಾ ಇದ್ದೆ. ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ, ಹಂಗಾಗಿ ಮೂರನ್ನೂ ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ಫ್ಲೇವರ್ ಬೇರೆ ಬೇರೆ ಮಾಡ್ಕೊಳ್ಬೋದು, ಅದು ಟೊಮೊಟೊದೇ ಮಾಡ್ಕೋಬೋದು, ಇಲ್ಲಾಂತಂದರೆ ಈರುಳ್ಳಿದೇ ಮಾಡ್ಕೊಳ್ಬೋದು, ಇಲ್ಲಾಂದರೆ ಕಾರ್ನ್, ಇಲ್ಲಾಂದರೆ ಚಿಕನ್, ಈ ಥರ ಸಪ್ರೇಟ್ ಮಾಡ್ಕೋಬೋದು. ಬಟ್ ಮೂರು ಮಿಕ್ಸಲ್ಲಿ ಮಾಡಿಕೊಂಡ್ರೆ ತುಂಬ ಡಿಫ್ರೆಂಟಾಗಿ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಸೊ ಜೋಳನೂ ಕೂಡ 10 ರುಪಿ ಕೊಟ್ಟು ಮೂರಲ್ಲೇ ತಂದಿದ್ವಿ. ಜೋಳನೂ ಕೂಡ ಚೆನ್ನಾಗಿತ್ತು.
ಸೊ ಅಷ್ಟೊಂದೇನು ಬೇಕಾಗಲ್ಲ, ಒಂದು ಕಾಲು ಭಾಗ ಅದನ್ನು ಒಂದೆರಡು ಲೈನ್ ಆದ್ರೂ ಸಾಕಾಗ್ಬಿಡುತ್ತೆ ಎರಡು ಪಿಜ್ಜಾಗೆ. ಸೊ ನನಗೆ ಜೋಳ ತುಂಬ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು ಫ್ರೆಶ್ಶಾಗಿ ಮೂರಲ್ಲಿ. ಸೊ ಇವಾಗ ಮೂರು ಫ್ಲೇವರ್ನ ಹಾಕ್ಕೊಂಡಿದ್ದೀನಿ ಅಲ್ವಾ. ಇದು ಹಾಕೊಂಡ್ಮೇಲೆ ಇನ್ನೂ ಒಂದು ಲೇಯರ್ ನಾವು ಚೀಸನ್ನು ಹಾಕ್ಕೊಳ್ಬೇಕಾಗತ್ತೆ. ಸೊ ಮೇಲ್ಗಡೆ ಎಲ್ಲ ಹಾಕ್ಕೊಳ್ತು ಅಂದರೆ ಪರ್ಫೆಕ್ಟಾಗಿ ಚೆನ್ನಾಗಿ ಬರುತ್ತೆ. ಕೆಳಗಡೆ ಹಾಕ್ಕೊಂಡು ಅದ್ರ ಮೇಲೆ ನಮ್ಗೆ ಬೇಕಾಗಿರುವಂಥ ಸಾಮಾನು, ಈರುಳ್ಳಿ, ಟೊಮೊಟೊ, ಕಾರ್ನ್, ನಿಮ್ಗೆ ಯಾವ ಫ್ಲೇವರ್ ಬೇಕು ಆ ಫ್ಲೇವರ್ ಸಾಮಾನುಗಳನ್ನ ಹಾಕೊಬಿಟ್ಟು ಅದ್ರ ಮೇಲ್ಗಡೆ ಒಂದು ಲೇಯರಷ್ಟು ಚೀಸನ್ನು ಹಾಕ್ಕೊಳ್ತು ಅಂದರೆ ಪರ್ಫೆಕ್ಟಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಅದ್ರ ಮೇಲೆ ಒಂದೊಂದು ಚೂರು ಸಾಸನ್ನು ಹಾಕ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಸಾಸ್ ಯೂಸ್ ಮಾಡಿದ್ನಲ್ಲ ಅದು ಹಾಕ್ಕೊಂಡಾದಮೇಲೆ ಇವಾಗ
ಫ್ರೆಂಡ್ಸ್, ಪಿಜ್ಜಾ ರೆಡಿ ಆಗಿದೆ. ಸೊ ತಕ್ಕ ಮಟ್ಟಕ್ಕೆ ರೆಡಿ ಆಗಿದೆ. ಓವನ್ ಇಲ್ಲದೆ ಇದ್ರು ಈ ಥರ ರೊಟ್ಟಿ ಕಲ್ಲಲ್ಲಿ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಮೊದಲೇ ಮಾಡಿರುವಂಥ ಪಿಜ್ಜಾ ಏನು ಫುಲ್ ರೆಡಿ ಮಾಡ್ಕೊಂಡಿದ್ವಿ, ಅದನ್ನೊಂದು 5 ನಿಮಿಷ ಈ ಥರ ಸಣ್ಣ ಉರಿಲಿ ಬೇಯಿಸ್ತು ಅಂತಂದರೆ ಪಿಜ್ಜಾ ಈ ಥರ ರೆಡಿ ಆಗುತ್ತೆ. So one pizza is ready.
Friends, finally evening snacks ready ಆಯಿತು. ಸೊ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕಾನ್ ಬಟನನ್ನು ಕ್ಲಿಕ್ ಮಾಡಿಕೊಂಡ್ರೆ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ. ಆವಾಗ ತಕ್ಷಣ ನೀವೇ ವಿಡಿಯೋನ ನೋಡ್ಬೋದು. ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all.